ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ರಥಸಪ್ತಮಿದು ವೀಡಿಯೋ ಆಗಿರುತ್ತೆ. 25 ಜನವರಿ 25ನೇ ತಾರೀಕು. ಅಲ್ಲಿಂದ ನಾನು ವೀಡಿಯೋ ಹಾಕೋಕ್ಕೆ ಆಗಿರಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೆ ಅಂತ ಅಂದ್ಬಿಟ್ಟು ಅವತ್ತು ವೀಡಿಯೋ ಮಾಡ್ಕೊಂಡಿದ್ದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ವಿಶೇಷ ಅಂದರೆ, ಅವತ್ತು ನಮ್ಮದು ವೆಡ್ಡಿಂಗ್ ಡೇ ಕೂಡ ಆಗಿರುತ್ತೆ. ವೆಡ್ಡಿಂಗ್ ಡೇಗೆ ಏನೇನೋ ಇದು ಅಂದ್ಕೊಂಡಿದ್ದೆ, ಅದೆಲ್ಲನೂ ಇದಾಯಿತು. ಅದು ವೀಡಿಯೋದಲ್ಲಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆನೇ ಎದ್ದು ಹಾಗೆ ನಿಮ್ಮ ಜೊತೆ ಎಲ್ಲ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಅದಾದಮೇಲೆ ಇವತ್ತೇನೇನು ಸ್ವೀಟ್ ಮಾಡಿದೆ ಅಂತೆಲ್ಲ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಪೂರ್ತಿ ವಿಡಿಯೋ ನೋಡಿ, ಹಾಗೇ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬೆಳಗ್ಗೆನೇ ಎದ್ದು ಗ್ರೀನ್ ಟೀ ಕುಡಿದ್ಬಿಟ್ಟು, ಇವತ್ತು ಗ್ರೀನ್ ಟೀ ಮಾಡ್ಕೊಂಡಿದ್ದೀನಿ. ಗ್ರೀನ್ ಟೀ ಕುಡಿದ್ಬಿಟ್ಟು ಮತ್ತೆ ಹೋಗಿ ಬಾಗ್ಲಿಗೆ ರಂಗೋಲಿ ಹಾಕಬೇಕಾಗಿತ್ತು. ನೋಡಿ, ರಥಸಪ್ತಮಿ ದಿನ ನಾನು ಈ ಥರ ರಂಗೋಲಿ ಹಾಕಿದ್ದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ರಂಗೋಲಿ, ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು. ರಂಗೋಲಿ ಹಾಕಿದ ತಕ್ಷಣ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ ಫ್ರೆಂಡ್ಸ್. ಇವತ್ತು ನಮ್ಮದು ವೆಡ್ಡಿಂಗ್ ಡೇ ಇದೆ ಅಂತ ಅಂದ್ನಲ್ಲ, ಆ ಕಾರಣಕ್ಕೆ ನಾನು ಸ್ಯಾರಿ ಉಟ್ಕೊಂಡಿದ್ದೆ. ಸಿಂಪಲ್ ಸ್ಯಾರಿ, ಪೇಪರ್ ಸಿಲ್ಕ್ ಥರ ಇದೆ. ಅಂದರೆ ತುಂಬ ಸಾಫ್ಟಾಗಿ ಹೇಗೆ ಬೇಕೋ ನಾವು ಆ ಥರ ಹ್ಯಾಂಡಲ್ ಮಾಡ್ಬೋದು. ಆ ಸ್ಯಾರಿ ಎಲ್ಲ ಉಟ್ಕೊಂಡು ನಾನು ಎಲ್ಲೂ ಹೋಗಲಿಲ್ಲ, ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಅದಕ್ಕೆ ಇನ್ನೊಂದು ಕಾರಣ ಬೇರೆ ಏನಂದರೆ, ನಮ್ಮನೇಲಿ ನಮ್ಮ ಮನೆಯವ್ರು ಸ್ವಲ್ಪ ಪಾರ್ಟಿ ಅವ್ರ ಫ್ರೆಂಡ್ಸ್ಗಳ ಜೊತೆ ಹೋದಾಗ ಸ್ವಲ್ಪ ಓವರ್ ಡ್ರಿಂಕ್ಸ್ ಮಾಡಿಬಿಟ್ರು. ಹಾಗಾಗಿ ಅವ್ರು ಅವತ್ತು ಬರಲೇ ಇಲ್ಲ ಮನೆಗೆ. ಹಾಗಾಗಿ ನಾವೇನೂ ವೀಡಿಯೋ ಏನೂ ಸೆಲೆಬ್ರೇಷನ್ ಮಾಡೋಕ್ಕಾಗಲಿಲ್ಲ. ನಾನು ಅವ್ರು ಬರ್ತಾರೆ ಬರ್ತಾರೆ ಅಂತ ಕಾಯ್ತಾ ಇದ್ದೆ, ಬರಲೇ ಇಲ್ಲ. ನನ್ನ ಮಗಳಿಗೆ ಕೇಳಿದ್ದಕ್ಕೆ, ಏನಮ್ಮ ಮಾಡೋದು ಅಂತ, ಅಯ್ಯೋ ಹೋಗಮ್ಮ, ಏನಾದರೂ ಮಾಡೋಗಮ್ಮ ಸ್ಪೆಷಲಾಗಿ ಅಂತ ಅಂದಳು. ಇನ್ನು ನಮ್ಮಿಂದ ನಮ್ಮ ಮಕ್ಳಿಗೆ ಯಾಕೆ ಬೇಜಾರಾಗಬೇಕು ಅಂತ ಅಂದ್ಬಿಟ್ಟು ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇವತ್ತು ಇದನ್ನು ಪ್ಲ್ಯಾನ್ ಮಾಡಿ ಇಟ್ಟಿದ್ದೆ. ಆದರೆ ಅವರು ಬರ್ತಾರೆ, ಎಲ್ಲ ಜೊತೆಯಲ್ಲೇ ಎಲ್ಲನೂ ಮಾಡ್ಕೊಂಡು ಊಟ ಮಾಡ್ಬೋದು ಅನ್ನೋದು ಪ್ಲ್ಯಾನ್ ಇತ್ತು. ಆದರೆ ಅವರು ಈ ಥರ ಮಾಡಿದ್ರು, ಅದೊಂದು ಸ್ವಲ್ಪ ಬೇಜಾರಾಯಿತು. ಅವರು ಬರಲೇ ಇಲ್ಲ, ಶನಿವಾರ ಹೋದವರು ಬರಲೇ ಇಲ್ಲ. ಸ್ವಲ್ಪ ಓವರ್ ಡ್ರಿಂಕ್ಸ್ ಆಗಿ ಸುಮ್ಮನಾಗ್ಬಿಟ್ರು. ಇವತ್ತು ನಾನು ಕುಂಬಳಕಾಯಿ ಪಾಯಸ ಮತ್ತು ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಫಸ್ಟು ಕುಂಬಳಕಾಯಿನ ಮತ್ತು ಹಾಲು ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಸಬ್ಬಕ್ಕಿನ ಬೇಯಿಸ್ಕೊತಾ ಇದ್ದೀನಿ. ಸಬ್ಬಕ್ಕಿನ ಬೇಯಿಸ್ಕೊಳ್ಳೋಕೆ ಅಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಅದ್ರ ಜೊತೆಗೆ ಇವಾಗ ಏನು ನಾನು ಕುಂಬಳಕಾಯಿ ಬೇಯಿಸ್ಕೊಂಡಿದ್ದೀನಿ, ಅದನ್ನು ಫುಲ್ಲು ಮ್ಯಾಶ್ ಮಾಡ್ಕೊಬೇಕು.
ಇದನ್ನು ಫುಲ್ಲು ಅಂದರೆ ತುಂಬ ಸಾಫ್ಟಾಗಿ ಮ್ಯಾಶ್ ಮಾಡ್ಕೊಬೇಕು ಫ್ರೆಂಡ್ಸ್. ಇದಕ್ಕೆ ನಾವು ಸಕ್ಕರೆ ಏನು ಹಾಕೋದು ಬೇಡ, ಬೆಲ್ಲ ಹಾಕಿ ಮಾಡ್ಕೊತಾ ಇರೋದು. 1-2 ಕಪ್ಪು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ಹಸೆ ಕಾಯಿ ಇದ್ದರೂ ಪರವಾಗಿಲ್ಲ, ಇಲ್ಲ ಕೊಬ್ಬರಿ ತುರಿ ಇದ್ದರೂ ಪರವಾಗಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಸಬ್ಬಕ್ಕಿ ಇಲ್ಲ ಅಂದರೂ ಪರವಾಗಿಲ್ಲ, ನಡೆಯುತ್ತೆ. ಇದಕ್ಕೆ 2 ಸ್ಪೂನು ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಪೌಡ್ರು ಮಾಡಿಟ್ಟಿದ್ದೆ ನಾನು ಆಲ್ರೆಡಿ, ಅದನ್ನೇ ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಎಲ್ಲನೂ ಹಾಕಿ ಮತ್ತೊಂದು ಸಲ ಮ್ಯಾಶ್ ಮಾಡ್ಕೊತಾ ಇದ್ದೀನಿ, ಕ್ಲೀನಾಗಿ ಇದು ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಸಬ್ಬಕ್ಕಿನೂ ಕೂಡ ಕೂಗಿದೆ. ಇದನ್ನು ಸಬ್ಬಕ್ಕಿ 2 ಕೂಗಿದ್ರೆ ಸಾಕು ಫ್ರೆಂಡ್ಸ್. ನಾನು ಅದೇ ಕುಕ್ಕರಲ್ಲೇ ಕೂಗಿಸಿದ್ದು, ಕುಂಬಳಕಾಯಿ ಬೇಯಿಸ್ಕೊಂಡಿದ್ನಲ್ಲ ಅದೇ ಕುಕ್ಕರಲ್ಲೇ ಕೂಗಿಸಿದ್ದೆ. ಇದನ್ನ ಇಷ್ಟನ್ನು ಹಾಕಿಬಿಟ್ಟು ಇದಕ್ಕೆ ಬೆಲ್ಲ ಚಚ್ಬಿಟ್ಟು ಹಾಕಬೇಕು. ನಾನು ಹಾಗೆ ಬೆಲ್ಲ ಚಚ್ತಾ ಇದ್ದೀನಿ ನಿಮ್ಮ ಜೊತೆ ಮಾತಾಡಿಕೊಂಡು. ನಮಗಿದಂತೂ ಸ್ವಲ್ಪ ಬೇಜಾರಾಗೋಯಿತು. ನಮ್ಮಲ್ಲಿ ಬೇರೆ ಅವರ ಸ್ವಲ್ಪ ಡ್ರಿಂಕ್ಸ್ ಮಾಡಿ ಬರಲಿಲ್ಲ ಅನ್ನೋದೊಂದು ತುಂಬ ಅಂದರೆ ತುಂಬ ಬೇಜಾರಾಗೋಯಿತು. ಏನು ಮಾಡೋಕ್ಕಾಗಲ್ಲ, ನಮಗೆಲ್ಲದಕ್ಕೂ ಯೋಗ ಇರಬೇಕಲ್ವ ಫ್ರೆಂಡ್ಸ್. ಈ ಥರ ಎಲ್ಲ ಇರೋದಕ್ಕೆ ಆಗಲಿ ಇನ್ನೊಂದಕ್ಕೆ ಆಗಲಿ ಯೋಗ ಇರಬೇಕು. ನಮ್ಗೆ ಆ ಯೋಗ ಇಲ್ಲ ಅಂದ್ಕೊಂಡು ಸುಮ್ಮನಾಗಬೇಕು. ಕೆಲವೊಂದು ಸಮಯದಲ್ಲಿ ನಾವು ಮಕ್ಳಿಗೋಸ್ಕರ ಜೀವನ ಮಾಡಬೇಕು, ಮಕ್ಳಿಗೋಸ್ಕರ ಬದುಕಬೇಕು ಅಂತ ಅನಿಸುತ್ತೆ ಅಷ್ಟೇ. ನಾನು ಬೆಲ್ಲ ಚಚ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬೆಲ್ಲ ಚಚ್ಬಿಟ್ಟು ಪಾಕ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಹಾಗೆ ಮಾತಾಡಿಕೊಂಡು ಬೆಲ್ಲ ಚಚ್ಕೊಂಬಿಡೋಣ ಅಂತ ಅಂದ್ಕೊತಾ ಇದ್ದೀನಿ. ಬೆಲ್ಲ ಎಲ್ಲ ಚಚ್ಬಿಟ್ಟು ಅಂದರೆ ಏನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದು ಐಡಿಯಾ, ಮನೆಯಲ್ಲೇ ಕೇಕ್ ಮಾಡಬೇಕು ತುಂಬ ಪ್ಲ್ಯಾನ್ ಹಾಕ್ಕೊಂಡಿದ್ದೆ ನಾನು. ಅದೇನೋ ಅತ್ಯಾಸೆ ಗತಿ ಕೇಡಂತೆ, ಹಂಗಾಯ್ತು ನನ್ನ ಕತೆ. ಬೆಲ್ಲನ ಪಾಕಕ್ಕೆ ಇಟ್ಟಿದ್ದೀನಿ. ಇವಾಗ ಯಾಕೋ ಸ್ವಲ್ಪ ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಕಿರಿಕಿರಿ ಆಗ್ತಾಯಿದೆ. ಸಬ್ಬಕ್ಕಿ ಬೇಯಿಸಿರೋದನ್ನು ಅದನ್ನು ತೆಗೆದು ಅದ್ರೊಳಗಡೆ ಹಾಕ್ಕೊತಾ ಇದ್ದೀನಿ. ನೋಡಿ, ಬೆಲ್ಲ ಪಾಕ ಆಗಿದೆ. ಅದು ಸೋಸ್ಕೊಂಡು ಹಾಕೋಬೇಕು ಫ್ರೆಂಡ್ಸ್, ಇಲ್ಲ ಮಣ್ಣು ಕಲ್ಲೆಲ್ಲ ಇರುತ್ತೆ, ಹಾಗಾಗಿ ಸೋಸ್ಕೊಂಡು ಹಾಕ್ಕೊಬೇಕು. ಎಲ್ಲ ಹಾಕ್ಬಿಟ್ಟು ಇದಕ್ಕೆ ತುಪ್ಪ ಹಾಕ್ಬಿಟ್ಟು ಚೆಂದ ಕುದಿಬೇಕು ಫ್ರೆಂಡ್ಸ್. ಅದೊಂಥರ ಹಂಗೆ ಪಾಯಸ ಥರ ಕುದ್ದು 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 ಸ್ವಲ್ಪ ಗಟ್ಟಿಗಾಗುತ್ತೆ. ಇದಕ್ಕೆ ಏನೇನು ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ಹಾಕೋಬೋದು. 2 ಸ್ಪೂನ್ ತುಪ್ಪ ಹಾಕಿ, 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಅದು ಬೇಯೋದಕ್ಕೆ ಬಿಟ್ಬಿಡಬೇಕು. ಅದು ಪಾಡು ಅದು ಬೇಯ್ತಾ ಇರುತ್ತೆ. ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಗಂಟ್ಲು ಕಿರಿಕಿರಿ ಕಿರಿಕಿರಿ ಆಗ್ತಾನೇ ಇತ್ತು, ಅದಕ್ಕೋಸ್ಕರ ಸಾರಿ ಫ್ರೆಂಡ್ಸ್, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿದ್ದಾರೆ ಅನಿಸುತ್ತೆ. ಆಮೇಲೆ ನಾವೇನನ್ನೋ ನನ್ನ ಮಗಳು ಕೇಕ್ ಮಾಡೋಣಮ್ಮ ಹಾಗೆ ಹೀಗೆ ಅಂತ, ಮತ್ತು ನಾನಿನ್ನೂ ಸ್ವಲ್ಪ ಬೇರೆ ಬೇರೆ ಹೋಟೆಲ್ಗೆ ಹೋಗಬೇಕು, ಫಿಲಮ್ ನೋಡೋಕೆ ಹೋಗಬೇಕು ಅಂತ ಏನೇನೋ ಅಂದ್ಕೊಂಬಿಟ್ಟಿದ್ದೆ. ಎಲ್ಲ ಆಸೆನೂ ನಿರಾಸೆ ಆಗೋಯಿತು. ತುಂಬ ಅಂದರೆ ತುಂಬಾ ಹೇಳೋಕ್ಕಾಗ್ದಿರೋಷ್ಟು ಬೇಜಾರಾಗೋಯಿತು. ಇನ್ನೇನು ಮಾಡೋಕ್ಕಾಗಲ್ಲ, ಮಾತಾಡಿದ್ರೆ ಜಗಳಗಳಾಗುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಹಣೆಬರಹ ಇಷ್ಟೇ ಅಂದ್ಕೊಂಡು ಸುಮ್ಮನಾಗಬೇಕು. ಹಾಗೇನೆ ಇಲ್ಲಿ ಪಾಯಸ ಕೂಡ ಆಯಿತು. ಅಂದರೆ ಇಷ್ಟೆಲ್ಲ ಅಡುಗೆ ಮಾಡಿದಂದರೆ ನನ್ನ ಮಗಳಿಗೋಸ್ಕರನೇ ಅಂದ್ಕೊಬೇಕು. ಯಾಕಂದರೆ ಅವಳು ಬೇಜಾರಾಗ್ತಾಳೆ, ನಾವು ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಬೇಜಾರಾಗಿ ಮಾಡ್ಕೊಬಿಟ್ರೆ ಅವಳು ಬೇಜಾರಾಗಿ ಹೋಗ್ತಾಳೆ ಅನ್ನೋ ಕಾರಣಕ್ಕೇ ಅವಳಿಗೋಸ್ಕರನೇ ಇಷ್ಟೆಲ್ಲ ಡಿಫ್ರೆಂಟಾಗಿ ಅಡುಗೆ ಮಾಡಿದ್ದು. ಯಾಕಂದರೆ ಅವಳಿಗೆ 3 ದಿವಸ ರಜೆ ಇತ್ತು, ಶನಿವಾರ, ಭಾನುವಾರ, ಸೋಮವಾರ 3 ದಿವಸ ರಜೆ ಇತ್ತು.
ಹಾಗಾಗಿ ಡಿಫ್ರೆಂಟ್ ಆಗಿರಲಿ ಅಂತ. ಯಾಕಂದರೆ ಭಾನುವಾರ ನಾವು ಏನೇನೋ ಅಂದ್ಕೊಂಡಿದ್ವಿ, ಮಾಲ್ಗೆ ಹೋಗಬೇಕು ಮತ್ತು ಒಂದು ಫಿಲಮ್ಗೆ ಹೋಗಬೇಕು, ಈ ಥರ ಎಲ್ಲ ಅಂದ್ಕೊಂಡಿದ್ವಿ. ಹಾಗೆ ಹೋಟೆಲ್ಗೆ ಹೋಗ್ಬೇಕು ಅಂತ ಎಲ್ಲ ಇದಾಯ್ತಲ್ಲ ಅನ್ನೋ ಕಾರಣಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹುರಿದ್ಬಿಟ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಫ್ರೆಂಡ್ಸು. ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಬರಬೇಕು. ಈ ಹದದಲ್ಲಿ ಬಂದರೆ ಪಾಯಸ ಫುಲ್ ರೆಡಿಯಾಗಿದೆ ಅಂತ ಅಂದ್ಬಿಟ್ಟು ಸೂಪರಾಗಿರುತ್ತೆ ಫ್ರೆಂಡ್ಸ್ ಇದು. ಈ ಥರ ನಾನು ಟೇಸ್ಟು ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು. ಮತ್ತು ನಾವೇನು ಆಚೆ ಈಚೆ ತಿನ್ನೋದಿಲ್ಲ, ಮನೇಲೇ ಏನು ಬೇಕಾದ್ ಮಾಡ್ಕೊಳ್ಳೋದು. ಇದೊಂಥರ ಡಿಫ್ರೆಂಟಾಗಿತ್ತು ಈ ಟೇಸ್ಟು. ನನಗೆ, ನನ್ನ ಮಗಳಿಗೆ, ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಇನ್ನು ನಾನು, ನನ್ನ ಮಗಳು, ನಮ್ಮಪ್ಪ, ನಮ್ಮ ಮೂರು ಜನಕ್ಕೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದೆಲ್ಲ ಆದಮೇಲೆ ಹಂಗೆ ನಾನು ಸುಮ್ಮನೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿದ್ದೆ. ಅಮ್ಮ ಸ್ವೀಟ್ ಮಾಡಿದ್ದೀಯಾ, ಖಾರ ಏನೂ ಮಾಡಲ್ವೇನಮ್ಮ ಅಂತ ನನ್ನ ಮಗಳು ಬಂದಳು. ಸರಿ ಬಾರಮ್ಮ, ಖಾರನೂ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಗೆಣಸನ್ನ ಬೇಯಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸಿಹಿ ಗೆಣಸನ್ನ ಒಂದು ಕೂಗು ಕೂಗಿಸಿದ್ರು ಸಾಕು, ಬೆಂದೋಗ್ಬಿಡುತ್ತೆ ಅದು. ಇದಕ್ಕೆ ನಾನು ಸಾಲ್ಟ್ ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ನೀವು ಸ್ವೀಟಾಗಿ ಬೇಕು ಅಂದರೆ ಬೆಲ್ಲ ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಇದನ್ನು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೊಬೇಕು. ನಾನು ಇದರಲ್ಲಿ ಒಂದು ಕೇಕ್ ಮಾಡ್ತಾಯಿದ್ದೀನಿ, ಇನ್ನೊಂದು ಬಂದು ಕಟ್ಲೆಟ್ ಮಾಡ್ತಾಯಿದ್ದೀನಿ. ಅಂದರೆ ಖಾರ ಬೋಂಡ ಟೈಪ್ ಥರ ಬೇಕಾದ್ರೂ ಮಾಡ್ಬೋದು, ಕಟ್ಲೆಟ್ ಥರ ಬೇಕಾದ್ರೂ ಮಾಡ್ಬೋದು. ಇದಕ್ಕೆ 2 ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಬೆಲ್ಲ ಹಾಕ್ಬಿಟ್ಟು ಬೇಯಿಸ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಷ್ಟೇ ಪ್ರೋಟೀನ್ ಕೂಡ ಇರುತ್ತೆ ಇದರಲ್ಲಿ. ಹಾಗಾಗಿ ನಮಗೆ ಬೆಲ್ಲ ಹಾಕ್ಕೊಂಡು ಬೇಯಿಸ್ಕೊಂಡು ತಿನ್ನೋದೇ ತುಂಬ ಇಷ್ಟ ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಈರುಳ್ಳಿ ಎರಡು ಕಟ್ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್ ಈರುಳ್ಳಿನ. ಮತ್ತು ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಇದು ಟೊಮೊಟೊ ಅಲ್ಲ, ಕಲರು ರೆಡ್ ಕಲರು ಇತ್ತು ಅಂತ ಅಂದ್ಬಿಟ್ಟು ಟೊಮೊಟೊ ಅಂದ್ಕೋಬೇಡಿ, ಕ್ಯಾಪ್ಸಿಕಮ್, ರೆಡ್ ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಗರಂ ಮಸಾಲ. ಗರಂ ಮಸಾಲ ಮತ್ತು ಅರಿಶಿನ ಪುಡಿ ಸ್ವಲ್ಪನೇ ಇರಲಿ ಫ್ರೆಂಡ್ಸ್, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡ್ಕೊಂಡು ಹಾಕೊಂಡು ಚೆನ್ನಾಗಿ ಉಂಡೆ ಥರನಾದರೂ ಸರಿ, ಅಥವಾ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪ್ ಕೊಟ್ಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಬೇಕು ಫ್ರೆಂಡ್ಸ್. ಮೇನ್ ಇರೋದಂದರೆ ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟೇ, ಅದೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪೇಸ್ಟ್ ಹಾಕಲಿಲ್ಲ ಅಂದರೂ ಪರವಾಗಿಲ್ಲ, ಬೆಳ್ಳುಳ್ಳಿ ಶುಂಠಿ ಅನ್ನ ಅಚ್ಚಾದರೂ ಹಾಕಿ. ಮತ್ತು ಇದಕ್ಕೊಂದು ಚೀಸ್ ಒಂದೇ ಒಂದು ಪೀಸ್ ಹಾಕಿದ್ನು, ಒಂದು ಹಾಕಿದ್ರು ಸಾಕು. ಚೀಸ್ ಸ್ವಲ್ಪ ಚೀಸ್ ಹಾಕಿದ್ರು ಸಾಕಾಗುತ್ತೆ ಫ್ರೆಂಡ್ಸ್. ಎಲ್ಲನೂ ಚೆನ್ನಾಗಿ ಉಂಡೆ ಟೈಪು ಚೆನ್ನಾಗಿ ಕಲಿಸ್ಕೊಬೇಕು, ಬೋಂಡದ ಥರನೇ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ನಿಮ್ಗೆ ಯಾವ ಹದದಲ್ಲಿ ಬೇಕು ನೋಡಿ. ಇವಾಗ ನಾನು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಅಂದರೆ ಜಾಸ್ತಿ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ಅಷ್ಟೇ ರುಬ್ಬಬೇಕು ಫ್ರೆಂಡ್ಸ್. ಇದನ್ನು ಜಾಸ್ತಿ ನುಣ್ಣಗೆ ರುಬ್ಬಿದ್ರೆ ಅದಷ್ಟು ಟೇಸ್ಟ್ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಜಾಸ್ತಿ ರುಬ್ಬಾರ್ದು.
ಇದನ್ನು ಚೆನ್ನಾಗಿ ರುಬ್ಬಿಟ್ಕೊಂಬಿಟ್ಟು ಚೆನ್ನಾಗಿ ಉಂಡೆ ಥರ ಮಾಡ್ಕೊಬೇಕು. ನಾನು ಏನೇನು ಹಾಕ್ಕೊಂಡಿದ್ದೆ ಅದನ್ನು ಹಾಗೇನೇ ಇಲ್ಲೇ ಇಟ್ಕೊಂಡಿದ್ದೀನಿ. ಅದನ್ನು ನೋಡಿ ನಾನು ಇವಾಗ ಹೆಂಗೆ ಕಲಿಸ್ಕೊತಾ ಇದ್ದೀನಿ. ಈ ಥರ ಕಲಿಸ್ಕೊಂಬಿಟ್ಟು ಈ ಥರ ಬರುತ್ತೆ ಫ್ರೆಂಡ್ಸ್. ಅದು ಪೂರ್ತಿ ನೀವು ಕಲಿಸ್ಕೊಂಡ್ರೆ ಈ ಥರ ಬರುತ್ತೆ. ಇದನ್ನು ನಾವು ಯಾವ ಥರ ನಿಮಗೆ ಶೇಪ್ ಬೇಕೋ ಆ ಥರ ನೀವು ಶೇಪ್ ಕೊಡ್ಬೋದು. ಮತ್ತು ಮೈದಾ ಹಿಟ್ಟಲ್ಲಿ ಡಿಪ್ ಮಾಡಿಬಿಟ್ಟು ಬ್ರೆಡ್ ಕ್ರಮ್ಸ್ ಬೇಕಾದರೂ ಹಾಕ್ಬಿಟ್ಟು ಇದು ಮಾಡ್ಬೋದು. ನಾನೇನು ಆ ಥರ ಮಾಡಲಿಲ್ಲ. ನಾನು ಇದು ಹೀಗೆ ಇದು ಮಾಡಿಕೊಂಡು ಎಣ್ಣೆ ಹಾಕ್ಬಿಟ್ಟು ಹಂಚ್ ಮೇಲೆ ಹಾಕಿದೆ. ತುಂಬ ಟೇಸ್ಟ್ ಇತ್ತು ಫ್ರೆಂಡ್ಸ್. ಇದು ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ನಾವು ಅಂದ್ಕೊಂಡೇ ಇರಲಿಲ್ಲ ಇದು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು, ಅಷ್ಟೇ ಚೆನ್ನಾಗಿತ್ತು ಅದು. ಇವತ್ತೊಂದು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂದ್ಬಿಟ್ಟಿದ್ದೀನಿ.
ವಾವ್, ಸಕ್ಕತ್ತಾಗಿ ಬಂತು.
ಸ್ವೀಟ್ ತಿಂದರೆ ನನಗೆ ಆಗೋದಿಲ್ಲ, ಈ ಥರ ಕಿರಿಕಿರಿ ಆಗ್ತಾ ಇರುತ್ತೆ. ಪಾಯಸ ತಿಂದರೆ, ಒಟ್ಟಿನ ಸ್ವೀಟ್ ಐಟಮ್ ತಿಂದರೆ ಈ ಥರ ಕಿರಿಕಿರಿ ಅನಿಸ್ತಾ ಇರುತ್ತೆ. ನೋಡಿ, ಇದನ್ನು ಈ ಥರ ಎರಡು ಸೈಡೂ ತಿರುಗಿಸಿಟ್ಕೊಬೇಕು ಫ್ರೆಂಡ್ಸ್. ಇದು ಬೆಂದಾಗ ಬೆಂದಂಗೆ ಚೆನ್ನಾಗಿ ಒಂಥರ ಗೋಲ್ಡನ್ ಕಲರ್ ಶೇಪ್ ಬರ್ತಾ ಇರುತ್ತೆ. ಆವಾಗ ಇದು ಉರಿ ಸಣ್ಣ ಮಾಡಿಕೊಂಡೇ ಬೇಯಿಸ್ಕೋಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇಷ್ಟು ಬೆಂದರೂ ಸಾಕು ಸಾಕು ಫ್ರೆಂಡ್ಸ್. ಯಾಕಂದರೆ ಆಲ್ರೆಡಿ ನಾವೆಲ್ಲ ಬೇಯಿಸಿರೋವಂಥದ್ದೇ, ಗೆಣಸು ಆಲ್ರೆಡಿ ಬೆಂದಿರುತ್ತೆ. ಮತ್ತು ನೆಕ್ಸ್ಟ್ ಹಾಕುವಂಥದ್ದು ಅಷ್ಟೊಂದೇನು ಬಾಯ್ಲ್ ಆಗುವಂಥ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ಥರ ಇದೆ. ತುಂಬ ಟೇಸ್ಟಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು. ಆದರೆ ಏನಂದರೆ ನಮ್ಮ ಮನೆಯವರಿಲ್ಲ ಅನ್ನೋದೊಂದು ಬೇಜಾರು ಬಿಟ್ಟರೆ ಇನ್ನು ಎಲ್ಲನೂ ವೆಡ್ಡಿಂಗ್ ಡೇದು ಎಲ್ಲನೂ ಇದು ಮಾಡಿದ್ವಿ, ಆದರೆ ಅವರಿಲ್ಲ ಅನ್ನೋದೊಂದು. ಇದ್ರ ಜೊತೆಗೆ ನಾನು ಸೋಯಾಬೀನ್ ರೈಸ್ ಮಾಡ್ಕೊಂಡಿದ್ದೆ. ಸೋಯಾಬೀನ್ ಹಾಕ್ಬಿಟ್ಟು ರೈಸ್ ಮಾಡ್ಕೊಂಡಿದ್ದೆ. ಕೇಕದು ಪೂರ್ತಿ ವೀಡಿಯೋ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಸ್ವಲ್ಪ ಅಷ್ಟೇ ವೀಡಿಯೋ ಮಾಡ್ಕೊಂಡಿರೋದು. ನಾನು ಎಷ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದರಲ್ಲಿ ನಾನು ಪೂರ್ತಿ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ. ಇಲ್ಲಾಂದರೆ ಬೇಡ ಬಿಡಿ ಫ್ರೆಂಡ್ಸ್, ಕೇಕ್ ವೀಡಿಯೋ ನಾನೇನು ಇದು ಮಾಡ್ಕೊಳ್ಳಲ್ಲ, ಯಾಕಂದರೆ ಅದು ನಾನು ಜಾಸ್ತಿ ವೀಡಿಯೋ ಮಾಡಲೇ ಇಲ್ಲ. ಹಂಗಾಗಿ ಪೂರ್ತಿ ಅರ್ಧ ಬರ್ಧ ವೀಡಿಯೋ ಹಾಕಿದ್ರೆ ಚೆನ್ನಾಗಿರಲ್ಲ. ಕೇಕ್ ಅಂದರೆ ನಮ್ಮ ಮನೆಯವ್ರು ಬರ್ತಾರೆ ಅನ್ನೋ ಉದ್ದೇಶದಲ್ಲಿ ನಾವು ಇದು ಮಾಡಿದ್ವಿ. ಆಮೇಲೆ ಅವರು ಬರದೇ ಇರೋ ಕಾರಣದಿಂದ ನಾವೇನೂ ಕಟ್ ಮಾಡಲೇ ಇಲ್ಲ ಫ್ರೆಂಡ್ಸ್ ಅವತ್ತು. ಓಕೆ, ಬಾಯ್ ಫ್ರೆಂಡ್ಸ್. ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಬಾಯ್.